ಇದು ನಕ್ಷೆ ಕಾಗದವಲ್ಲ, ಇದು ನಮ್ಮ ಭಾರತದ ಹೃದಯದ ಚಿತ್ರ. ಮಕ್ಕಳ ಕೈಯಲ್ಲಿ ಮೂಡುತ್ತಿರುವ ಈ ನಕ್ಷೆ ಕಾಗದದ ಚಿತ್ರವಲ್ಲ, ಇದು ಕನಸುಗಳ ಸಮುದ್ರ. ಹಿಮಾಲಯದ ತುದಿಯಿಂದ ಕನ್ಯಾಕುಮಾರಿ ತೀರದವರೆಗೆ, ಗಂಗೆ ಹರಿವಿನಿಂದ ಥಾರ ಮರುಭೂಮಿಯವರೆಗೆ ಈ ನಕ್ಷೆಯ ಪ್ರತಿಯೊಂದು ರೇಖೆ ನಮ್ಮ ಏಕತೆಯ ನೋಟ, ನಮ್ಮ ಶಕ್ತಿಯ ಸ್ಪಂದನ. ಈ ಪುಟ್ಟ ಕೈಗಳು ಗುರುತಿಸುತ್ತಿರುವ ನಕ್ಷೆ ನಾಳೆ ಇವೇ ಕೈಗಳು ಜಗತ್ತಿಗೆ ಬೆಳಕಾಗುತ್ತವೆ. karnataka ದ ಹೆಮ್ಮೆ, ಕೇರಳದ ಹಸಿರು, ಮಹಾರಾಷ್ಟ್ರದ ಶಕ್ತಿ, ಪಂಜಾಬಿನ ಪರಾಕ್ರಮ, ತಮಿಳುನಾಡಿನ ಸಂಸ್ಕೃತಿ, ಆಂಧ್ರದ ಆತಿಥ್ಯ, ಒಡಿಶಾದ ಕಲೆ, ಬಂಗಾಳದ ಕಾವ್ಯ, ರಾಜಸ್ಥಾನದ ಮರಳು, ಗುಜರಾತಿನ ಗರ್ವ, ಹಿಮಾಚಲದ ಹಿಮ, ಕಾಶ್ಮೀರದ ಕನಸು, ಬಿಹಾರದ ಜ್ಞಾನ, ಉತ್ತರ ಪ್ರದೇಶದ ಶೌರ್ಯ, ಜಾರ್ಖಂಡ್ನ ಖನಿಜ, ಛತ್ತೀಸ್ಗಢದ ಶ್ರಮ, ಅಸ್ಸಾಂನ ಚಹಾ, ನಾಗಾಲ್ಯಾಂಡ್ನ ಸಂಪ್ರದಾಯ, ಮಣಿಪುರದ ನೃತ್ಯ, ಮಿಜೋರಾಂನ ಮೃದುಗೀತೆ, ತ್ರಿಪುರಾದ ಪರಂಪರೆ, ಅರುಣಾಚಲದ ಸೂರ್ಯೋದಯ, ಮೇಘಾಲಯದ ಮಳೆ, ಸಿಕ್ಕಿಂನ ನೆಮ್ಮದಿ, ಗೋವಾದ ಸಮುದ್ರ, ಉತ್ತರಾಖಂಡದ ದೇವಭೂಮಿ, ಹರಿಯಾಣದ ಕ್ರೀಡೆ, ಲಡಾಖ್ನ ಹಿಮಶಿಖರ, ಪುದುಚೇರಿಯ ಸಂಸ್ಕೃತಿ, ಲಕ್ಷದ್ವೀಪದ ಅಲೆಗಳು, ಅಂಡಮಾನದ ತ್ಯಾಗ, ದಾದ್ರಾ ನಗರ ಹವೇಲಿ ಹಸಿರು, ದಮನ್ ದೀವ್ ಸಮುದ್ರದ ನಗು, ಚಂಡೀಗಢದ ಆಧುನಿಕತೆ, ರಾಷ್ಟ್ರದ ಹೃದಯ ದೆಹಲಿ. ಪ್ರತಿ ರಾಜ್ಯದ ಬಣ್ಣ, ಪ್ರತಿ ನೆಲದ ಶಕ್ತಿ ಒಟ್ಟಾಗಿ ಮೂಡಿದೆ ಏಕತೆಯ ಭಾರತ. ಮಕ್ಕಳ ಕೈಯಿಂದ ಮೂಡಿದ ಈ ನಕ್ಷೆ ನಮ್ಮ ಹೃದಯದ ಹೆಮ್ಮೆ, ನಮ್ಮ ತಾಯ್ನಾಡಿನ ಭವ್ಯತೆ. ಧನ್ಯವಾದಗಳು.